Hello everyone, welcome back to my channel Lavanya's Tiny World. ನನ್ನ ಪುಟ್ಟ ಪ್ರಪಂಚದ ಇನ್ನೊಂದು ದಿನಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಇವಾಗ ಸಂಜೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಏನಪ್ಪ ರೆಡಿಯಾಗಿ ಎಲ್ಲೋ ಹೊರಟಿದ್ದೀನಿ ಅಂತ ಅನ್ಕೋಬೋದು. ಹೌದು, ಇವತ್ತು ನಮ್ಮ ಸಂಗೀತ ಗುರುಗಳವರ ಹ್ಯಾಪಿ ಬರ್ಡೇ ಇದೆ. ಸೊ ಅದಕ್ಕೋಸ್ಕರ ನಾನು ನನ್ನ ಮಗಳು ರೆಡಿಯಾಗಿ ಹೊರಟಿದ್ದೀವಿ. ಏನಪ್ಪ ಸಂಗೀತ ಗುರುಗಳು ಅಂತ ಅನ್ಕೋಬೋದು. ನಾನು ಮತ್ತು ನನ್ನ ಮಗಳು ರಾಗ್ನಿ ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತನ ಅಭ್ಯಾಸ ಮಾಡ್ತಾ ಇದ್ದೀವಿ. ಸೊ ನಮ್ಮ ಗುರುಗಳವರ ಬರ್ಡೇ ಇವತ್ತು, ಅದ್ರ ಸಲುವಾಗಿ ಒಂದು ಸ್ಮಾಲ್ ಸೆಲೆಬ್ರೇಷನ್ ಇದೆ. ಸೊ ಅದಕ್ಕೋಸ್ಕರ ನಾವೀಗ ಹೊರಡ್ತಾ ಇದ್ದೀವಿ. ಆ್ಯಂಡ್ ಇವತ್ತು ನಾಳೆ ಏನೇನು ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಆ್ಯಂಡ್ ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ರೀ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಸೊ that ನಾನು ಮಾಡೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮಗೆ ತಲುಪುತ್ತೆ. Keep watching and keep supporting. Thank you.
ಇಲ್ಲಿ ನನ್ನ ಮಗಳು ರಾಗಿಣಿ ರೆಡಿಯಾಗಿದ್ದಾಳೆ. ಚೋಟುಗೆ ಬೇರೆ ಫ್ರಾಕ್ ಹಾಕೋಣ ಅಂತ ಎಷ್ಟು ಟ್ರೈ ಮಾಡಿದ್ರು ಅವಳು ಹಾಕ್ಕೊಳಕ್ಕೆ ತಯಾರೇ ಇರಲಿಲ್ಲ, ಹಠ ಮಾಡ್ತಿದ್ಲು. ಸರಿ ಆಯಿತು ಅಂದ್ಬಿಟ್ಟು ಅವಳನ್ನ ಹಾಗೆ ಕರ್ಕೊಂಡು ಹೋದೆ. ಇದು ನಂದು ಔಟ್ಫಿಟ್. ಇದು ನನಗೆ ಅಮ್ಮ ಕೊಡಿಸಿದ್ದು, ಎಲ್ಲಿ ಯಾವಾಗ ಅನ್ನೋದು ಮರ್ತ್ಬಿಟ್ಟಿದ್ದೀನಿ, ತುಂಬ ದಿನ ಆಗಿದೆ. ಇದು ನಂದು ಔಟ್ಫಿಟ್. ಇಲ್ಲಿ ಕೇಕ್ ಕಟ್ ಮಾಡ್ತಿರೋರು ಬಂದು ನನ್ನ ಸಂಗೀತ ಗುರುಗಳು, ಹಾಗೆ ಪಕ್ಕದಲ್ಲಿ ನಿಂತಿರೋ ಪುಟಾಣಿ ಬಂದು ಅವ್ರ ಮಗಳು ಆರ್ಯ. ಹಾಗೆ ಇಲ್ಲಿ ಮೂರು ಜನ ಏನು ನೋಡ್ತಿದ್ದೀರಾ, ಇವ್ರು ಬಂದು ನನ್ನ ಸಂಗೀತ ಬ್ಯಾಚ್ಮೇಟ್ಸ್. ನಾವೆಲ್ಲ ಸೇರಿ ನಮ್ಮ ಗುರುಗಳಿಗೆ ಕೇಕ್ ಕಟ್ ಮಾಡಿಸಿದ್ವಿ. ಇಲ್ಲಿ ಬ್ಲೂ ಶರ್ಟ್ ಹಾಕ್ಕೊಂಡಿದ್ದಾರಲ್ಲ, ಇವ್ರ ಹೆಸರು ಬಂದು ವಿಶ್ವಾಸ್ ಅಂತ, ನಮ್ಮ ಗುರುಗಳವರ ತಮ್ಮ. ತುಂಬ ಚೆನ್ನಾಗಿ ತಬಲಾ ನುಡಿಸ್ತಾರೆ. ಇವಾಗ ಅವ್ರದ್ದಾದಮೇಲೆ ನೆಕ್ಸ್ಟು ನಮ್ಮ ಚೋಟುಗೆ ಕೇಕ್ ತಿನ್ನಿಸ್ತಾ ಇದ್ದಾರೆ. ನಮ್ಮ ಚೋಟುಗೆ ಒಂಥರ ಡಿಫ್ರೆಂಟ್ ಟೇಸ್ಟು, ಅವಳ ಎಕ್ಸ್ಪ್ರೆಷನ್ನೇ ಬೇರೆ ಥರ ಇತ್ತು. ಯೂಶ್ವಲಿ ಅವಳು ಕೇಕ್ ಎಲ್ಲ ಏನೂ ತಿನ್ನಲ್ಲ, ಬಟ್ ಅವಳಿಗೆ ಡಿಫ್ರೆಂಟ್ ಆಗಿತ್ತಲ್ಲ, ಸ್ವಲ್ಪ ಯೋಚನೆ ಮಾಡ್ತಾ ಇದ್ಲು, ತಿನ್ನೋದಾ ಬೇಡವೋ ಅನ್ನೋ ಥರ ಯೋಚನೆ ಮಾಡ್ತಾ ಇದ್ಲು. ಕೇಕ್ ಎಲ್ಲ ಕಟ್ ಮಾಡಿ ತಿಂದಿದ್ದಾದಮೇಲೆ ನಮ್ಮ ಕಡೆಯಿಂದ ಒಂದು ಪುಟ್ಟ ಗಿಫ್ಟ್, ಹಾಗೆ ಗಿಫ್ಟ್ ಆದಮೇಲೆ ಹಾಗೆ ಒಂದು ಸ್ವಲ್ಪ ಫೋಟೋಸ್ ತೆಗೆಸ್ಕೊಂಡ್ವಿ. ಎಲ್ಲರೂ ಒಂದಷ್ಟು ಫೋಟೋ ತೆಕ್ಕೊಂಡಿದ್ದಾದಮೇಲೆ ಸಮೋಸ ಮತ್ತು ಜಿಲೇಬಿ ಕೊಟ್ಟರು. ಎಲ್ಲರೂ ಕುತ್ಕೊಂಡು ಸಮೋಸ ಜಿಲೇಬಿ ತಿನ್ಕೊಂಡು ಚೆನ್ನಾಗಿ ಹರಟೆ ಹೊಡ್ಕೊಂಡು ಮನೆ ಕಡೆ ಬಂದ್ವಿ ವಾಪಸ್.
ಹಲೋ, ಇವಾಗ ನಾವು ಬರ್ಡೇ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಸೊ ಟೈಮ್ ಒಂದು ಏಳುವರೆ ಆಗಿದೆ. ಆ್ಯಂಡ್ ಇವಾಗ ನಮ್ಮ ರಾಗ್ನಿದು ಸ್ಕೂಲ್ ಹೋಮ್ವರ್ಕ್ ಎಷ್ಟೊಂದು ಬಾಕಿ ಇದೆ. ಸೊ ಸ್ಕೂಲ್ ಹೋಮ್ವರ್ಕ್ ಮಾಡಿಸ್ಬೇಕು. ಹಾಂ, ಬಾ ಬಾ ಬಾ. ಇದು ನಮ್ಮ ಚೋಟು, ಇದು ರಾಗ್ನಿ.
ಆ್ಯಂಡ್ ಸ್ಕೂಲ್ ಹೋಮ್ವರ್ಕಲ್ಲಿ ಏನೋ ದೀಪಾವಳಿದು ಹಬ್ಬದ ಪ್ರಯುಕ್ತ ಏನೋ ದೀಪಾವಳಿದೇನೋ ಒಂದು ವರ್ಕ್ಶೀಟ್ ಕೊಟ್ಟಿದ್ದಾರೆ. ಸೊ ಅದನ್ನು ಮಾಡಿಸ್ಬೇಕು. ಆ್ಯಂಡ್ ಹೋಗ್ತಾ ಹೋಗ್ತಾ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ, ನೋಡ್ತಾ ಇರಿ.
ದೀಪಾವಳಿ ಹಬ್ಬದ ಪ್ರಯುಕ್ತ ಈ ಥರ ಒಂದು ದೀಪದ ಡಿಸೈನ್ ಇರೋ ವರ್ಕ್ಶೀಟ್ ಕೊಟ್ಟು ಕಳಿಸಿದ್ರು ಸ್ಕೂಲಲ್ಲಿ. ಏನಂದರೆ ಇದನ್ನು ಡೆಕೋರೇಟ್ ಮಾಡ್ಕೊಂಡು ತೊಗೊಂಡು ಬನ್ನಿ ಅಂತ ಕಳಿಸಿದ್ರು. ಏನೇ ಹೇಳಿ ಈ ಥರ ಚಿಕ್ಕ ಮಕ್ಕಳಿಗೆ ಈ ಥರ ಪ್ರಾಜೆಕ್ಟ್ ವರ್ಕ್ ಎಲ್ಲ ಕೊಡೋದು ಮಕ್ಕಳಿಗಲ್ಲ ಪೇರೆಂಟ್ಸಿಗೆ ಅನಿಸುತ್ತೆ ನನಗಂತೂ. ಏಕೆಂದರೆ ಪಾಪ ಮಕ್ಕಳಿಗಿದೆಲ್ಲ ಏನೂ ಗೊತ್ತಿಲ್ಲ, ನಾವೇ ನಮ್ಮ ಕ್ರಿಯೇಟಿವಿಟಿನ ಉಪಯೋಗಿಸಿ ಏನೋ ಒಂದು ಡಿಫ್ರೆಂಟಾಗಿ ಮಾಡಿ ಕಳಿಸ್ಬೇಕು. ಆ್ಯಂಡ್ ಇವತ್ತು ಸ್ಕೂಲ್ ಹತ್ರ ಹೋದಾಗ ನೋಡಿದೆ ಇದು ಸೆಲೆಕ್ಟ್ ಮಾಡಿದ್ದಾರೆ, ವಿನ್ ಆಗಿದ್ದಾಳೆ ನಮ್ಮ ರಾಗಿಣಿ ಇದರಲ್ಲಿ. ಸೊ ಅದೊಂದು ಖುಷಿ ವಿಚಾರ.
Hello everyone, good morning. Chotu good morning ಮಾಡು. ಇದು ನಮ್ಮ ಚೋಟು ಗುಡ್ ಮಾರ್ನಿಂಗ್ ಮಾಡೋದು. ಆ್ಯಂಡ್ ಇವಾಗ ವ್ಲಾಗ್ ಕಂಟಿನ್ಯೂ ಮಾಡ್ತಿದ್ದೀನಿ. ಟೈಮ್ ಬಂದು ಹತ್ತು ಗಂಟೆ ಆಗಿದೆ. ಸೊ ನನ್ನ ಮಗಳನ್ನ ಸ್ಕೂಲಿಗೆ ಬಿಡೋ ತನಕ ಆ್ಯಕ್ಚುಲಿ ನಾನು ಫೋನ್ ಆನ್ ಮಾಡಲಿಕ್ಕೆ ಆಗಲ್ಲ. ಏನಂದರೆ ಬೆಳಗ್ಗೆ ಹೊಸಲು ಮಾಡ್ಕೋಬೇಕಾದ್ರೆ ಹಾಗೆ ರಂಗೋಲಿ ವಿಡಿಯೋ ರೆಕಾರ್ಡ್ ಮಾಡ್ಕೋತೀನಿ. ಸೊ ಅದನ್ನು ಯೂಟ್ಯೂಬ್ ಶಾರ್ಟ್ಸಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ, ಚೆಕ್ ಮಾಡಿ. ಹಾಗೆ ರಂಗೋಲಿ ವಿಡಿಯೋಸ್ ಬೇಕು ಅಂದರೆ ಇನ್ಸ್ಟಾಗ್ರಾಮಲ್ಲಿ ನನ್ನ ಫಾಲೋ ಆಗೋದನ್ನು ಮರಿಬೇಡಿ. ಆ್ಯಂಡ್ ಹಾಗೆ ಇವಾಗ ನಾನು ಇವತ್ತೇನೇನಾಗುತ್ತೆ ಅನ್ನೋದನ್ನು ಶೇರ್ ಮಾಡ್ತೀನಿ. ಆ್ಯಂಡ್ ಇವಾಗ ನೆಕ್ಸ್ಟು ತಿಂಡಿ ಆಯಿತು. ತಿಂಡಿ ಏನು ಚಿತ್ರಾನ್ನ ಮಾಡಿದ್ವಿ. ಆ್ಯಂಡ್ ತಿಂಡಿ ಆಯಿತು, ದೇವ್ರ ಪೂಜೆ ಆಯಿತು, ನನ್ನ ಮಗಳು ಸ್ಕೂಲಿಗೆ ಹೋಗಿದ್ದಾಯಿತು. ಸೊ ನನ್ನ ಮಗಳು ಸ್ಕೂಲಿಂದ ಬರೋದು ಒನ್ ಥರ್ಟಿಗೆ. ಸೊ ಆ ಟೈಮಲ್ಲಿ ಸ್ವಲ್ಪ ಏನಾದರೂ ಕೆಲಸ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಕೆಲಸ ಇನ್ the sense ಒಂದಷ್ಟು ಬಟ್ಟೆ ಇದೆ, ಅದನ್ನು ಮಡ್ಚಿಡಬೇಕು. ಆ್ಯಂಡ್ ನನ್ನ ಮಕ್ಕಳು ಇಬ್ಬರೂ ಸೇರಿಕೊಂಡು ನಾನು ರಂಗೋಲಿದು ಅಂತ ಒಂದು ಬುಕ್ ಇಟ್ಕೊಂಡಿದ್ದೆ. ಎಲ್ಲ ರಂಗೋಲಿಗಳು ನಂಗೆ ಯಾವ್ಯಾವ್ದು ಬರುತ್ತೋ ಅದನ್ನೆಲ್ಲ ಬರೆದಿಟ್ಕೊಂಡಿದ್ದೆ. ಏನು ಮಾಡಿದ್ದಾರೆ ಅಂದರೆ ಬುಕ್ಕು ಅದ್ರದ್ದು ಅಡ್ರೆಸ್ಸಿಗೆ ಇಲ್ಲ, ಆ ಲೆವೆಲಿಗೆ ಹರಿದಾಕಿದ್ದಾರೆ ಇಬ್ಬರು ಸೇರಿ. ಸೊ ಅದಕ್ಕೆ ಹೊಸ ಬುಕ್ ತೊಗೊಂಡು ರಂಗೋಲಿ ಎಲ್ಲ ಬರೆಯೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಬೇಕು, ಫಸ್ಟು ಬಟ್ಟೆ ಎಲ್ಲ ಸಾರ್ಟ್ ಔಟ್ ಮಾಡಿ ಆಮೇಲೆ ಬುಕ್ ತೊಗೊಂಡು ಬಂದು ಬರೆಯೋಣ ಅಂತ ಅಂದ್ಕೊಂಡಿದ್ದೀನಿ. And in the mean time ಅಡುಗೆ ಏನಾದರೂ ಮಾಡಬೇಕು. ನೋಡೋಣ ಹೇಗೋಗುತ್ತೆ ಇವತ್ತಿನ ದಿನ ಅಂತ. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಏನು ಚೋಟು, ನಿನ್ನ ಹೆಸರೇನಪ್ಪ ಹೇಳು, ಎಲ್ರಿಗೂ ಹೇಳು, ನಿನ್ನ ಹೆಸರೇನು? ಚೋಟು. ಗೌರಿ ಯಾರು? ಗೌರಿ ಗೌರಿ ಯಾರು? ಗೌರಿ ಯಾರು? ಹ್ಞೂ ಆ್ಯಕ್ಚುಲಿ ಇವಳ ಪೆಟ್ ನೇಮ್ ಬಂದು ಚೋಟು, ಇವಳ ಹೆಸರು ಗೌರಿ ಶಾಸ್ತ್ರಿ. ಗೌರಿ ಅಂತ ಹೇಳೋದ್ರೆ ಅವಳಿಗೆ ಇನ್ನಷ್ಟು ಪರ್ಫೆಕ್ಟಾಗಿ ಮಾತು ಬರಲ್ಲ. ಸೊ ಗೌರಿ ಅಂತ ಹೇಳೋದ್ರೆ ಗಾಯಿ ಗಾಯಿ ಅಂತ ಹೇಳ್ತಾಳೆ. ಅದು ನಮ್ಮ ಚೋಟು, ಅವಳ ಹೆಸರನ್ನ ಹೇಳೋ ರೀತಿ. ಚಿನ್ನಿ, ನೀನು ಚೋಟು ಅಂದರೆ ಯಾರು? ಚೋಟು ಯಾರು? ಗೌರಿ ಯಾರು? ಗೌರಿ ಯಾರು?
ಇವಳು ಸಿಕ್ಕಾಬಟ್ಟೆ ತರಲೆ ಮಾಡ್ತಾಳೆ. ನೋಡಿ ನೋಡಿ, ಇವಾಗಷ್ಟೇ ಇವಳ್ದು ಊಟ ಎಲ್ಲ ಆಯಿತು, ಊಟ ಎಲ್ಲ ಸಾರಿ ತಿಂಡಿ ಆಯಿತು. ಸೊ ತಿಂಡಿ ಮಾಡಿ ಹಾಗೆ ಸ್ವಲ್ಪ ಹೊತ್ತು ಟಿ ವಿ ಹಾಕಿ ಅವಳನ್ನ ಡೈವರ್ಟ್ ಮಾಡಿ ನಾವು ಬೇರೆ ಕೆಲಸಗಳು ಮಾಡ್ಕೋಬೇಕು. ಸೊ ಅದು ಸೊ ಹೋಗ್ತಾ ಹೋಗ್ತಾ ಶೇರ್ ಮಾಡ್ತೀನಿ ಇವತ್ತೆಲ್ಲ ಏನೇನಾಗುತ್ತೆ ಅಂತ. Keep watching and keep supporting. And ಇಲ್ಲಿ ಯಾರು ನೋಡ್ತಾ ಇದ್ದೀರಾ, ಇವರು ನಮ್ಮ ಅತ್ತೆ. ಆ್ಯಕ್ಚುಲಿ ನಮ್ಮ ಅತ್ತೆ ನಮ್ಮ ಅತ್ತೆಗೆ ಕನ್ನಡ ಬರಲ್ಲ ಮಾತಾಡಲಿಕ್ಕೆ, ನಮ್ಮ ಅತ್ತೆ ತೆಲುಗು ಅಲ್ಲಿ ಮಾತಾಡೋದು. ಆ್ಯಂಡ್ ನಾವು ಹಾಗೆ ಮಾತಾಡೋದು, like I talk in Kannada and ನಮ್ಮ ಅತ್ತೆ ತೆಲುಗು ಅಲ್ಲಿ ಮಾತಾಡ್ತಾರೆ. ಆ್ಯಂಡ್ ಇಬ್ಬರು ಸೇರಿ ಅಡುಗೆ ಮಾಡ್ತೀವಿ, ಇಲ್ಲ ನಮ್ಮ ಅತ್ತೆ ಒಬ್ಬರೇ ಅಡುಗೆ ಮಾಡ್ತಾರೆ. ಸೊ ನಮ್ಮ ನಾನು ಹೋಗ್ತಾ ಹೋಗ್ತಾ ರೆಕಾರ್ಡ್ ಮಾಡ್ತೀನಿ ಕೆಲವೊಂದೊಂದು ಆಂಧ್ರ ಸ್ಟೈಲ್ ಡಿಶಸ್ನ. ಆ್ಯಂಡ್ ಅದನ್ನು ಸಹ ಸೆಪ್ರೇಟಾಗಿ ಶೇರ್ ಮಾಡ್ತೀನಿ, ಯಾಕೆಂದರೆ ವ್ಲಾಗಲ್ಲೇ ಹಾಕಿದ್ರೆ ಎಲ್ಲ ಮಿಕ್ಸಪ್ ಆಗೋಗುತ್ತೆ. ಆ್ಯಂಡ್ ಅದೇ ರೆಸಿಪಿ ಬೇಕು ಅನ್ನೋರಿಗೆ ಹುಡ್ಕೋದು ಕಷ್ಟ ಆಗುತ್ತೆ. ಸೊ ಹಾಗಾಗಿ ಸೆಪ್ರೇಟ್ ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ, ಎಲ್ಲರೂ ನೋಡಿ. ಆ್ಯಂಡ್ ಹೊಸದಾಗಿ ನೋಡ್ತಿರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಚೋಟು ಎಷ್ಟು ತೀಟೆ ಮಾಡ್ತಿದ್ದಾಳೆ ಅಂತ ಕಿರ್ಚು, ಇವಾಗ ಕಿರ್ಚು ಕಿರ್ಚು. ಹಾಂ, ಈಗ ನೋಡಿ ಮೂಗಲ್ ಕೈ ಇಡ್ತಾ ಇದ್ದಾಳೆ ಗಲೀಜು ಗಲೀಜಾಗಿ, ತೀಟೆ ಮಾಡ್ತಾಳೆ ನಮ್ಮ ಚೋಟು. ಬಂದು ಬಂದು ಕ್ಯಾಮ್ರಾ ಎಳಿಯಕ್ಕೆ ಬರ್ತಾ ಇದ್ದಾಳೆ ನೋಡಿ ನೋಡಿ, ನಾನು ಎಲ್ಲೋಗ್ತೀನೋ ಅಲ್ಲೇ ಬರ್ತಾ ಇದ್ದಾಳೆ. ಅಯ್ಯಯ್ಯೋ ನನ್ನ ಟ್ರೈಪಾಡು ನೋಡಿ ನೋಡಿ, ಹಿಂಗೆ ಹಿಂಗೆ ತೀಟೆ ಮಾಡೋದು ಇವಳು, ಹಿಂಗೆ ತೀಟೆ ಮಾಡ್ತಾಳೆ. ನನಗೆ ವಿಡಿಯೋ ಮಾಡೋಕ್ಕೆ ಬಿಡಲ್ಲ, ಎಡಿಟ್ ಮಾಡೋಕ್ಕೆ ಬಿಡಲ್ಲ ಈ ಹುಡುಗಿ. ಇಲ್ಲಿ ನೋಡಿ ಇಲ್ಲಿ ನೋಡಿ. ಈ ಚೋಟು ನೀನು ಬಿ ಹೌಸ್ ತೋರ್ಸಪ್ಪ, ಎಲ್ರಿಗೂ ತೋರ್ಸೋಣ ಬಿ ಹೌಸು. ಹಾಂ, ಇದು ನಮ್ಮ ಚೋಟುದು ಬಿ ಹೌಸ್. ಇದರೊಳಗೆ ಅವ್ರದ್ದು ಆಟ ಸಾಮಾನೆಲ್ಲ ಇಟ್ಕೊಂಡಿದ್ದಾರೆ ನನ್ನ ಮಕ್ಕಳು. ಇದು ಅವ್ರದ್ದು ಒಂದು ಮಿನಿ ಟೆಂಟ್ ಬಿ ಹೌಸ್. ಇದರಲ್ಲಿ ಇಬ್ಬರು ಕೂತ್ಕೊಂಡು, ನನ್ನ ಮಕ್ಕಳಿಬ್ಬರು ಕೂತ್ಕೊಂಡು ಅಡುಗೆ ಆಟ ಆಡ್ತಾರೆ, ಮಲ್ಕೋತಾರೆ, ಏನೇನೋ ಆಟ ಆಡ್ತಾ ಇರ್ತಾರೆ. ಚೋಟು ಬಿ ಎಲ್ಲಿದೆ ತೋರಿಸು ಬಿ. ಅದು ಬೀನಾ? ನೋ ಕಚ್ಚಬಾರ್ದು. ಅಲ್ಲಿದೆಯಾ ಬಿ? ಹೌದಾ? ಯಾರ್ದದು? ನಿಂದ ಅಕ್ಕದ? ಅಕ್ಕದ ಬಿ ಹೌಸು ನಿಂದಲ್ವಾ? ನಿಂದಲ್ವಪ್ಪ?
ರಾಗಿಣಿ ಸ್ಕೂಲಿಗೆ ಹೋದ್ಮೇಲೆ ಚೋಟು ಈ ಥರ ಆಟ ಆಡ್ತಾ ಇರ್ತಾಳೆ. ಏನಂದರೆ ಈ ಥರ ಒಂದು ಕುದುರೆ ಕುದುರೆಯಲ್ಲಿ ಮತ್ತು ಇನ್ನೂ ಒಂದು ಟಾಯ್ ಕಾರ್ ಇದೆ, ಅದರಲ್ಲಿ ಈ ಥರ ಬೀ ಹೌಸಲ್ಲಿ ಹೀಗೆ ಆಟ ಆಡಿಕೊಂಡು ಟೈಮ್ ಪಾಸ್ ಮಾಡ್ತಾಳೆ. ಬಟ್ ಅವಳು ತುಂಬ ತೀಟೆ ಮಾಡ್ತಾಳೆ, ಅವಳು ಹಿಡಿಯೋದೇ ಒಂದು ಕಷ್ಟ ಆಗುತ್ತೆ ನಮಗೆ. ರಂಗೋಲಿ ಹಾಕಿದ್ರೆ ರಂಗೋಲಿ ಕೆಡಿಸ್ತಾಳೆ, ಈ ಥರ ಎಲ್ಲ ತುಂಬ ತರಲೆ ಮಾಡ್ತಾಳೆ ನಮ್ಮ ಚೋಟು.
ಹಾಗೆ ನಾನು ಸಂಜೆ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಏನಂದರೆ ಸಂಜೆ ಅಮ್ಮ ಮನೆಗೆ ಹೋಗಿದ್ದೆ. ಇಲ್ಲಿ ಇಬ್ಬರು ಮಕ್ಕಳು ಏನು ನೋಡ್ತಾ ಇದ್ರೆ, ನಾಲ್ಕು ಜನ. ಇದರಲ್ಲಿ ನನ್ನ ಮಕ್ಕಳು ಇಬ್ಬರು, ಹಾಗೆ ನಮ್ಮ ಅಣ್ಣನ ಮಕ್ಕಳು ಇಬ್ಬರು. ಇವನ ಹೆಸರು ಶೌರ್ಯ ಅಂತ, ಇವನು ನಮ್ಮ ಅಣ್ಣನ ಮಗ. ಹಾಗೆ ರೆಡ್ ಕಲರ್ ಶರ್ಟ್ ಹಾಕ್ಕೊಂಡಿದ್ದಾಳಲ್ಲ, ಅವಳ ಹೆಸರು ಬಂದು ಶ್ರೇಷ್ಠ. ಅವಳ ಪೆಟ್ ನೇಮ್ ಬಂದು ಚಿಕ್ಕು, ನಾವೆಲ್ಲ ಚಿಕ್ಕು ಅಂತ ಕರಿತೀವಿ ಅವಳನ್ನ. ಸೊ ಈ ನಾಲ್ಕು ಜನ ಸೇರಿಬಿಟ್ರೆ ಫುಲ್ಲು ಮನೆ ಎಲ್ಲ ಗಲಗಲ ಅಂತ ಇರುತ್ತೆ ನೋಡಿ. ಅವನು ಕರಾಟೆ ಕ್ಲಾಸಿಗೆ ಹೋಗ್ತಾನೆ, ಆ ಕರಾಟೆ ಕ್ಲಾಸ್ದೆಲ್ಲ ಏನೇನೋ ಹೇಳ್ಕೊಡ್ತಾ ಇರ್ತಾನೆ ನನಗೆ. ತುಂಬ ಮಜವಾಗಿರುತ್ತೆ ಇಲ್ಲಿ ಹೋದಾಗ, ಎಲ್ಲ ಚೆನ್ನಾಗಿ ಆಟ ಆಡ್ತಾರೆ ನಾಲ್ಕು ಜನ ಮಕ್ಕಳು. ನನ್ನ ಶೌರ್ಯ ಅವನು ನಾನು ಯೂಟ್ಯೂಬರ್ ಥರ ನಾನು ವ್ಲಾಗ್ಸ್ ಮಾಡ್ತೀನಿ ಅಂತೆಲ್ಲ ಈ ಥರ ಏನೇನೋ ಹೇಳ್ತಾ ಇರ್ತಾರೆ.
Welcome to Krishna YouTube channel.
ಹ್ಞೂ
ಇವರು ನನ್ನ ಗೆಳೆಯರು.
ಹ್ಞೂ ಇದು ಬಂದು ನೆಕ್ಸ್ಟ್ ಡೇ ಸಂಜೆ ನಾವು ಪಾರ್ಕಿಗೆ ಹೋಗಿದ್ವಿ. ಸೊ ಹಾಗೆ ಅದನ್ನು ರೆಕಾರ್ಡ್ ಮಾಡಿದೆ. ನನ್ನ ಮಕ್ಕಳಿಬ್ಬರು ಸಂಜೆ ಹೊತ್ತು ಪಾರ್ಕಿಗೆ ಕರ್ಕೊಂಡೋದ್ರೆ ತುಂಬ ಇಷ್ಟ ಅವರಿಗೆ, ಆಟ ಆಡ್ತಾರೆ. ಇಲ್ಲಿ ನೋಡಿ ನಮ್ಮ ಚೋಟು ಅಂತೂ ಓಡ್ತಾ ಇರ್ತಾಳೆ. ಅವರಿಬ್ರಿಗೂ ತುಂಬ ಖುಷಿ ಈ ಥರ ಪಾರ್ಕಲ್ಲಿ ಆಟ ಆಡೋದಂದರೆ. ಈ ಥರ ಪಾರ್ಕಿಗೆ ಕರ್ಕೊಂಡು ಬಂದರೆ ನಮ್ಮ ಚೋಟು ಅವಳೇ ಈ ಥರ ಸ್ಟೆಪ್ಸ್ ಹತ್ತಬೇಕು, ಜಾರಬಂಡಿಯಲ್ಲಿ ಅವಳೇ ಜಾರಬೇಕು ಅಂತ ಅವಳು ಅವಳಿಗೆ ಹಿಡ್ಕೊಂಡ್ರೆ ಅವಳಿಗೆ ಇಷ್ಟ ಆಗಲ್ಲ. ಈ ಥರ ನಾನೇ ಹತ್ತುತ್ತೀನಿ ಬಿಡು ಅಂತ ಗಲಾಟೆ ಮಾಡ್ತಾ ಇರ್ತಾಳೆ. ಆಮೇಲೆ ಜಾರಬಂಡಿ ಜಾರ್ಬಿಟ್ಟು ಮತ್ತೆ ರಿವರ್ಸ್ ಹೋಗೋಕ್ಕೆಲ್ಲ ಟ್ರೈ ಮಾಡ್ತಾಳೆ. ತುಂಬ ತರಲೆ ಇದ್ದಾಳೆ ಇವಳು. ಅಷ್ಟೇ, ಚೆನ್ನಾಗಿ ಒಂದು ಸ್ವಲ್ಪ ಹೊತ್ತು ಆಟ ಆಡಿದ ಮೇಲೆ ಮನೆಗೆ ವಾಪಸ್ ಹೋಗೋಣ ಬನ್ನಿ ಅಂತಂದರೆ ನನ್ನ ಮಕ್ಕಳು ಗಲಾಟೆ ಮಾಡ್ತಾರೆ. ನಮ್ಮ ಚೋಟು ಅಂತೂ ಓಡ್ತಾ ಇರ್ತಾಳೆ. ಸೊ ಹೆಂಗೋ ಅವ್ರನ್ನ ಮ್ಯಾನೇಜ್ ಮಾಡಿ ಮನೆಗೆ ಕರ್ಕೊಂಡು ಬಂದಿದ್ದಾಯಿತು. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಮತ್ತು ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಹೊಸದಾಗಿ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. Thank you so much for watching. Bye, take care.